ಎಲ್ಲರಿಗೂ ಸುಸ್ವಾಗತ. ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಒಂದು ಎಫ್ ಎ ಕ್ಯೂ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದು, ಕೆಲವರು ಇದನ್ನು ಅನಧಿಕೃತ ಎಂದು, ಕೆಲವರು ಅಧಿಕೃತ ಎಂದು ಚರ್ಚಿಸಲು ಪ್ರಾರಂಭಿಸಿದ್ದಾರೆ. ಇದರ ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲು D S E R T ವೆಬ್ಸೈಟ್ಗೆ ಹೋಗಿ ಪರಿಶೀಲನೆಯನ್ನು ಮಾಡಿದಾಗ ಇದು ವಾಸ್ತವವೆಂದು ಕಂಡುಬಂದಿದೆ. ನೀವು ಸಹ D S E R T ವೆಬ್ಸೈಟ್ಗೆ ಹೋಗಿ ಖಚಿತ ಮಾಹಿತಿಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಬನ್ನಿ ಈಗ ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆಕೋಟಿಗೆ ಸಂಬಂಧಿಸಿದ ಪ್ರಶ್ನೆಗಳು, ಇದರ ಬಗ್ಗೆ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಅಂದರೆ L B A F A Qs. ಮೊದಲನೇ ಪ್ರಶ್ನೆ, ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು D S E R T ವೆಬ್ಸೈಟ್ನಿಂದ download ಮಾಡುವುದು ಹೇಗೆ? H T T P S D S E R T Karnataka dot G O V dot I N ಸೇವೆಗಳು ಮತ್ತು ಯೋಜನೆಗಳನ್ನು ಕ್ಲಿಕ್ ಮಾಡಿ ಪಾಠ ಆಧಾರಿತ ಮೌಲ್ಯಾಂಕನ ಸಾಮಗ್ರಿಯನ್ನು ಕ್ಲಿಕ್ ಮಾಡಿದಾಗ ತರಗತಿಗಳ ವಿವರಗಳುಳ್ಳ ಪುಟ ತೆರೆದುಕೊಳ್ಳುತ್ತದೆ. ತರಗತಿಗಳನ್ನು ಕ್ಲಿಕ್ ಮಾಡಿದಾಗ ಆಯಾ ತರಗತಿಯ ವಿಷಯಗಳು ಗೋಚರಗೊಳ್ಳುತ್ತವೆ. ಆಯಾ ವಿಷಯಗಳನ್ನು ಕ್ಲಿಕ್ ಮಾಡುವ ಮುಖಾಂತರ ಎಲ್ ಬಿ ಎಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಬಹುದಾಗಿರುತ್ತದೆ. ಎರಡನೇ ಪ್ರಶ್ನೆ, ಈಗಾಗಲೇ ಮುಗಿದಿರುವ ಪಾಠಗಳಿಗೆ ಎಲ್ ಬಿ ಎ ಅಂಕಗಳನ್ನು ಎಸ್ ಎ ಟಿ ಎಸ್ನಲ್ಲಿ ದಾಖಲಿಸಬೇಕೇ? ಹೌದು. ಮೂರು, ತೃತೀಯ ಭಾಷೆಗೆ ಎಲ್ ಬಿ ಎ ಸಿದ್ಧಪಡಿಸಲಾಗಿದೆಯೇ? ಹಿಂದಿ ತೃತೀಯ ಭಾಷೆಗೆ ಮಾತ್ರ ಸಿದ್ಧಪಡಿಸಲಾಗಿದೆ. ನಾಲ್ಕನೇ ಪ್ರಶ್ನೆ, ಬೈಲಿಂಗ್ವಲ್ ತರಗತಿಗಳಿಗೆ ಎಲ್ ಬಿ ಎ ಅನ್ವಯಿಸುತ್ತದೆಯೇ? ಹೌದು. ಒಂದರಿಂದ ಮೂರನೇ ತರಗತಿಯವರೆಗೆ ಎಲ್ ಬಿ ಎ ಪ್ರಶ್ನೆಕೋಟಿ ಸಿದ್ಧಪಡಿಸಿದೆ ಮತ್ತು ನಾಲ್ಕರಿಂದ ಏಳನೇ ತರಗತಿಯವರೆಗೆ ಸಿದ್ಧಪಡಿಸುವ ಪ್ರಕ್ರಿಯೆ ನಡೆಯುತ್ತಿದೆ. ಅಂದರೆ ಬೈಲಿಂಗ್ವಲ್ ತರಗತಿಗಳಿಗೆ ಎಲ್ಲ ತರಗತಿಗಳಿಗೂ ಸಹ ಎಲ್ ಬಿ ಎ ಅನ್ವಯಿಸುತ್ತದೆ. ಐದನೇ ಪ್ರಶ್ನೆ, ಪಠ್ಯಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲ ಪ್ರಶ್ನೆಗಳನ್ನು ಎಲ್ ಬಿ ಎ ಪ್ರಶ್ನೆಕೋಟಿಯಿಂದ ಕೇಳಬೇಕೇ? ಇದು ಅತ್ಯಂತ ಹೆಚ್ಚು ಕೇಳಲ್ಪಡುತ್ತಿರುವಂತಹ ಪ್ರಶ್ನೆ. ಪ್ರಶ್ನೆ ಮತ್ತೊಮ್ಮೆ, ಪಠ್ಯಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲ ಪ್ರಶ್ನೆಗಳನ್ನು ಎಲ್ ಬಿ ಎ ಪ್ರಶ್ನೆಕೋಟಿಯಿಂದ ಕೇಳಬೇಕೇ? ಉತ್ತರ ಹೌದು. ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆಯವರೆಗೆ ನಿರಂತರವಾಗಿ ಈ ಪ್ರಶ್ನೆಕೋಟಿಯಲ್ಲಿನ ಪ್ರಶ್ನೆಗಳು ಬಳಕೆಯಾಗಬೇಕು. ಅಂದರೆ ತರಗತಿಯ ಕಲಿಕಾ ಪ್ರಕ್ರಿಯೆಯಲ್ಲಿ ಹಾಗೂ ಮೌಲ್ಯಾಂಕನ ಪ್ರಕ್ರಿಯೆಯಲ್ಲಿ ನಿರಂತರವಾಗಿ ಈ ಪ್ರಶ್ನೆಕೋಟಿಗಳನ್ನು ಬಳಸಬೇಕು ಅಂತ ಈಗಾಗಲೇ ಈ ಹಿಂದಿನ ಸುತ್ತೋಲೆಗಳಲ್ಲಿ ತಿಳಿಸಿದರೂ ಸಹ ಪದೇ ಪದೇ ಈ ಪ್ರಶ್ನೆ ಕೇಳ್ತಾ ಇದ್ದಿದ್ದರಿಂದ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ. ಅದು ಮೌಖಿಕ ಆಗಿರ್ಬೋದು ಅಥವಾ ಲಿಖಿತ ಆಗಿರಬಹುದು, ಕಡ್ಡಾಯವಾಗಿ ಎಲ್ ಬಿ ಎ ಪ್ರಶ್ನೆಕೋಟಿಯಲ್ಲಿರುವಂತಹ ಪ್ರಶ್ನೆಗಳನ್ನೇ ಕೇಳಬೇಕು. ಅದನ್ನು ಹೊರತುಪಡಿಸಿ ಬೇರೆ ಇನ್ಯಾವುದೇ ಹೊಸ ಪ್ರಶ್ನೆಗಳನ್ನು ಕೇಳುವ ಹಾಗೆ ಇಲ್ಲ.
ಉದ್ದಿಷ್ಟವಾರು ಮತ್ತು ಪ್ರಶ್ನೆಗಳ ಕಠಿಣತೆಯ ಮಟ್ಟಕ್ಕನುಗುಣವಾಗಿ ಎಲ್ ಬಿ ಎಯಿಂದ ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತಾವೇ ರಚಿಸಿಕೊಳ್ಳಬೇಕು. ಪ್ರಶ್ನೆ ಪತ್ರಿಕೆಯನ್ನು ರಚಿಸುವಾಗ ಉದ್ದಿಷ್ಟವಾರು ಹಾಗೂ ಪ್ರಶ್ನೆಗಳ ಕಠಿಣತೆಯ ಮಟ್ಟಕ್ಕೆ ಅನುಗುಣವಾಗಿ ಪ್ರಶ್ನೆ ಪತ್ರಿಕೆಗಳನ್ನ ರಚಿಸಬೇಕಾಗತ್ತೆ. ಆರನೇ ಪ್ರಶ್ನೆ, ಎಫ್ ಎಲ್ ಎನ್ ಮಕ್ಕಳಿಗೆ ಎಲ್ ಬಿ ಎ ಮಾಡುವುದು ಹೇಗೆ? ಇದು ಸಹ ಅತ್ಯಂತ ಹೆಚ್ಚು ಕೇಳುತ್ತಿದ್ದಂತಹ ಪ್ರಶ್ನೆ. ಎರಡನ್ನೂ ಹೊಂದಾಣಿಕೆ ಮಾಡಿಕೊಂಡು ಇತರೆ ಮಕ್ಕಳಿಗೆ ಮಾಡುವಂತೆಯೇ ಮಾಡುವುದು. ಅವರು ಗಳಿಸಿದ ಅಂಕಗಳನ್ನು ಎಸ್ ಎ ಟಿ ಎಸ್ನಲ್ಲಿ ನಮೂದಿಸುವುದು. ಇತರೆ ಮಕ್ಕಳಿಗೆ ಮಾಡುವಂತೆಯೇ ಮಾಡುವುದು ಎಂದು ತಿಳಿಸಿದ್ದು, ಎಲ್ ಬಿ ಎ ಹಾಗೂ ಎಫ್ ಎಲ್ ಎನ್ ಹೊಂದಾಣಿಕೆ ಮಾಡಿಕೊಂಡು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಇನ್ನು ಏಳನೇ ಪ್ರಶ್ನೆ, ಉರ್ದು ಮಾಧ್ಯಮಕ್ಕೆ ಎಲ್ ಬಿ ಎ ಪ್ರಶ್ನೆಕೋಟಿಯನ್ನು ಒದಗಿಸಲು ಕೋರಿದೆ. ರಚನೆ ಮತ್ತು ಭಾಷಾಂತರ ಪ್ರಕ್ರಿಯೆ ನಡೆಯುತ್ತಿದ್ದು ಆದಷ್ಟು ಬೇಗ ಲಭ್ಯಗೊಳಿಸಲಾಗುವುದು. ಎಂಟನೇ ಪ್ರಶ್ನೆ, ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕಾ? ಯೂಟ್ಯೂಬ್ ಲೈವ್ ಕಾರ್ಯಕ್ರಮದಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರಿಸಬೇಕು ಅಂತ ತಿಳಿಸಿದರು. ಆದರೆ ಸುತ್ತೋಲೆ ಪ್ರಕಾರ ನೀಲನಕ್ಷೆ ತಯಾರಿಸಬೇಕು ಅಂತ ಎಲ್ಲೂ ಇಲ್ಲ ಎಂದು ಪರಸ್ಪರ ಚರ್ಚೆಗಳು ನಡೀತಾ ಇತ್ತು. ಈ ಬಗ್ಗೆ ಸ್ಪಷ್ಟವಾಗಿ ಉತ್ತರವನ್ನು ಕೊಟ್ಟಿದ್ದು, ಆರನೇ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟಾಗಲೂ ಸಹ ಇದಕ್ಕೆ ಒಂದು ಮುನ್ಸೂಚನೆಯನ್ನು ನೀಡಿದರು. ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡಂತೆ ಪ್ರಶ್ನೆ ಪತ್ರಿಕೆ ರಚಿಸಬೇಕು. ಅಂದರೆ ಉದ್ದಿಷ್ಟವಾರೂ ಇರಬೇಕು, ಪ್ರಶ್ನೆಗಳ ಕಠಿಣತೆಯ ಮಟ್ಟಕ್ಕೆ ಅನುಗುಣವಾಗಿಯೂ ಸಹ ಪ್ರಶ್ನೆ ಪತ್ರಿಕೆ ತಯಾರಿಸಬೇಕು. ಒಂದರಿಂದ ಐದನೇ ತರಗತಿಯವರೆಗೆ ಹತ್ತು ಲಿಖಿತ ಮತ್ತು ಐದು ಮೌಖಿಕ. ಇದನ್ನು ಗಮನಿಸಬೇಕಾಗತ್ತೆ. ಈ ಹಿಂದಿನ ಸುತ್ತೋಲೆ ಪ್ರಕಾರ ಎಲ್ಲ ಪಾಠಗಳಿಗೂ ಇಪ್ಪತ್ತೈದು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಬೇಕಾಗಿತ್ತು. ಈಗ ಅದು ಬದಲಾವಣೆಗೊಂಡಿದೆ. ಒಂದರಿಂದ ಐದನೇ ತರಗತಿಯವರೆಗೆ ಹತ್ತು ಲಿಖಿತ ಮತ್ತು ಐದು ಮೌಖಿಕ ಪ್ರಶ್ನೆಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿ ಪಾಠಾಧಾರಿತ ಮೌಲ್ಯಾಂಕನವನ್ನು ಮಾಡಬೇಕಾಗತ್ತೆ. ಇನ್ನು ಆರರಿಂದ ಹತ್ತನೇ ತರಗತಿಯವರೆಗೆ ಇಪ್ಪತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಆರರಿಂದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬಹುಶಃ ಮೌಖಿಕ ಪರೀಕ್ಷೆ ಇರುವುದಿಲ್ಲ. ಇನ್ನು ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಎಲ್ ಬಿ ಎಯಿಂದ ಹದಿನೈದು ಅಂಕಗಳ ಪ್ರಶ್ನೆಗಳು ಮತ್ತು ಮರುಸಿಂಚನದಿಂದ ಐದು ಅಂಕಗಳ ಪ್ರಶ್ನೆಗಳು ಒಟ್ಟು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಈ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಎಲ್ ಬಿ ಎಯಿಂದ ಪರಿಗಣಿಸುವುದು.
ಇನ್ನು ಒಂಬತ್ತನೇ ಪ್ರಶ್ನೆ, ರೂಪಣಾತ್ಮಕ ಮೌಲ್ಯಾಂಕನ ಎಫ್ ಎ ಮತ್ತು ಸಂಕಲನಾತ್ಮಕ ಮೌಲ್ಯಾಂಕನಗಳನ್ನು ಎಸ್ ಎ ಮಾಡುವ ಅವಶ್ಯಕತೆ ಇದೆಯೇ? ಹೌದು, ಎಫ್ ಎ ಮತ್ತು ಎಸ್ ಎಗಳನ್ನು ಮಾಡುವುದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಹಿಂದಿನ ವರ್ಷಗಳಲ್ಲಿದ್ದಂತೆ ಮಾಡುವುದು ಹಾಗೂ ಇಲಾಖೆಯಿಂದ ನೀಡಿರುವ ಮೌಲ್ಯಾಂಕನ ಸುತ್ತೋಲೆಯಂತೆ ಕ್ರಮವಹಿಸುವುದು. ಅಂದರೆ ದಿನಾಂಕ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಬಂದಿರುವಂತಹ ಮೌಲ್ಯಾಂಕನ ಸುತ್ತೋಲೆಯ ಅನುಸಾರ ಮಾಡಬೇಕು ಅಂತ ತಿಳಿಸಿದ್ದಾರೆ. ಈ ಬಗ್ಗೆ ಈ ಹಿಂದಿನ ವಿಡಿಯೋದಲ್ಲಿ ಸವಿಸ್ತಾರವಾಗಿ ಚರ್ಚಿಸಲಾಗಿದ್ದು, ಇನ್ನೂ ಯಾರಾದರೂ ನೋಡಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ ಮಾಡುವುದರ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೋಬಹುದಾಗಿರುತ್ತೆ. ಇನ್ನು ಹತ್ತನೇ ಪ್ರಶ್ನೆ, ಎಲ್ ಬಿ ಎ ಅಂಕಗಳನ್ನು ಎಸ್ ಎಸ್ ಎಲ್ ಸಿ ಆಂತರಿಕ ಮೌಲ್ಯಾಂಕನಕ್ಕೆ ಪರಿಗಣಿಸಲಾಗುತ್ತದೆಯೇ? ಇಲ್ಲ, ಉಳಿದಂತೆ ಹಿಂದಿನ ಸಾಲಿನಂತೆಯೇ ಮುಂದುವರಿಯುತ್ತದೆ. ಹನ್ನೊಂದು, ಎಲ್ ಬಿ ಎ ಮಾಡುವಾಗ ಮಕ್ಕಳು ಗೈರು ಹಾಜರಿ ಹಾಗೂ ನಿರಂತರ ಗೈರು ಹಾಜರಿ ಆದರೆ ಮಕ್ಕಳ ಡೇಟಾ ಎಂಟ್ರಿ ಮಾಡುವುದು ಹೇಗೆ? ಗೈರು ಹಾಜರಾದ ಮಕ್ಕಳಿಗೆ ಎ ಬಿ ಎಂದು ನಮೂದಿಸುವುದು. ಹನ್ನೆರಡು, ಎಲ್ ಬಿ ಎ ಖಾಸಗಿ ಶಾಲೆಗೆ ಇದೆಯೇ? ಎಲ್ ಬಿ ಎ ಕರ್ನಾಟಕ ರಾಜ್ಯ ಪಠ್ಯಕ್ರಮದ ಎಲ್ಲ ಶಾಲೆಗಳಿಗೂ ಅನ್ವಯಿಸುತ್ತದೆ. ಹದಿಮೂರು, ಎಲ್ಲ ತರಗತಿಗಳ ಎಲ್ಲ ಹಂತದ ಮೌಲ್ಯಾಂಕನಗಳಿಗೆ ಎಲ್ ಬಿ ಎ ಪ್ರಶ್ನೆಕೋಟಿಯ ಪ್ರಶ್ನೆಗಳನ್ನು ಪರಿಗಣಿಸಬೇಕೇ? ಹೌದು. ಈ ಬಗ್ಗೆ ಹಲವಾರು ಬಾರಿ ಸ್ಪಷ್ಟಪಡಿಸಿದ್ರೂ ಸಹ ಪದೇ ಪದೇ ಇದೇ ಅನುಮಾನ ವ್ಯಕ್ತಪಡಿಸ್ತಾ ಇದ್ದು, ಇದರಲ್ಲಿ ಯಾವುದೇ ಅನುಮಾನ ಬೇಡ. ಪ್ರಶ್ನೆಕೋಟಿಗಳನ್ನು ಮಾಡಿರುವಂತಹ ಉದ್ದೇಶವೇ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನ ಪ್ರಕ್ರಿಯೆಯಲ್ಲಿ ಬಳಸೋದಕ್ಕಾಗಿ ಕಡ್ಡಾಯವಾಗಿ ಅಲ್ಲಿರುವಂತಹ ಪ್ರಶ್ನೆಗಳನ್ನೇ ಬಳಸಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಎಲ್ ಬಿ ಎ ಮತ್ತು lesson plan S A T S ತಂತ್ರಾಂಶದಲ್ಲಿ ದಾಖಲಿಸುವುದು ಶಿಕ್ಷಕರಿಗೆ ಹೊರೆಯಲ್ಲವೇ? ಹೊರೆಯಲ್ಲ. ಈ ಹಿಂದೆಯೂ ಘಟಕ ಪರೀಕ್ಷೆಗಳನ್ನು ನಿರ್ವಹಿಸಿ ಪ್ರತ್ಯೇಕ ಪುಸ್ತಕಗಳಲ್ಲಿ ನಿರ್ವಹಿಸಲಾಗುತ್ತಿತ್ತು. ಈಗ ಅದನ್ನೇ ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ನಮೂದಿಸಿದರೆ ಸಾಕು, ಅದನ್ನೇ ಪ್ರಿಂಟ್ ತೆಗೆದು ಇಟ್ಟುಕೊಳ್ಳಬಹುದು. ಇದು ಟೀಚರ್ ಫ್ರೆಂಡ್ಲಿ ಆಗಿದ್ದು, ದಾಖಲಿಸಿದ ಎಲ್ ಬಿ ಎ ಅಂಕಗಳಿಗನುಗುಣವಾಗಿ ಹಲವಾರು ರೀತಿಯ ವಿಶ್ಲೇಷಣಾ ವರದಿಯನ್ನು ಪಡೆದು ಮಕ್ಕಳ ಕಲಿಕೆ ಸಾಧಿಸಲು ಕಾರ್ಯತಂತ್ರಗಳನ್ನು ರೂಪಿಸಬಹುದು ಹಾಗೂ ಬರವಣಿಗೆ ಕೆಲಸ ಕಡಿಮೆಯಾಗಿ ಕಲಿಕೆಯನ್ನು ಅನುಕೂಲಿಸಲು ಹೆಚ್ಚು ಸಮಯ ಲಭ್ಯವಾಗುತ್ತದೆ. ಹದಿನೈದನೇ ಪ್ರಶ್ನೆ, ಎಸ್ ಎ ಟಿ ಎಸ್ನಲ್ಲಿ ಎಲ್ ಬಿ ಎ ಅಂಕಗಳನ್ನು ವಿಭಾಗವಾರು ದಾಖಲಿಸಲು ಅವಕಾಶ ಕಲ್ಪಿಸಲಾಗಿದೆಯೇ? ಹೌದು. ಹದಿನಾರು, ಎಲ್ ಬಿ ಎ ಮಾದರಿ ಪ್ರಶ್ನೆ ಪತ್ರಿಕೆ ಯಾವಾಗ ನೀಡುತ್ತೀರಿ? D S E R T ವೆಬ್ಸೈಟ್ನಲ್ಲಿ ಲಭ್ಯವಿದೆ.
ಹದಿನೇಳನೇ ಪ್ರಶ್ನೆ, ಪಾಠ ಆಧಾರಿತ ಮೌಲ್ಯಾಂಕನವನ್ನು ಇಪ್ಪತ್ತೈದು ಅಂಕಗಳಿಗೆ ಬದಲಾಗಿ ಹತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ, ಒಟ್ಟು ಇಪ್ಪತ್ತು ಅಂಕಗಳಿಗೆ ಮಾಡಲು ಅವಕಾಶವಿದೆಯೇ? ಅಂದರೆ ಅಂಕಗಳನ್ನು ನಮ್ಮ ಹಂತದಲ್ಲಿ ನಿರ್ಣಯಿಸ್ಕೊಳ್ಳೋದಕ್ಕೆ ಅಥವಾ ಬದಲಾಯಿಸ್ಕೊಳ್ಳೋದಕ್ಕೆ ಅವಕಾಶ ಇದೆಯಾ ಅಂತ ಕೇಳಿದ್ದಾರೆ. ಅದಕ್ಕೆ ಸ್ಪಷ್ಟವಾಗಿ ಈ ಹಿಂದೆ ಎಂಟನೇ ಪ್ರಶ್ನೆಯಲ್ಲಿ ತಿಳಿಸಿದಂತೆ ಅದೇ ಉತ್ತರವನ್ನು ಸಹ ಇಲ್ಲೇ ನೀಡಿದ್ದಾರೆ. ಒಂದರಿಂದ ಐದನೇ ತರಗತಿಯವರೆಗೆ ಹತ್ತು ಲಿಖಿತ ಮತ್ತು ಐದು ಮೌಖಿಕ, ಆರರಿಂದ ಹತ್ತನೇ ತರಗತಿಯವರೆಗೆ ಇಪ್ಪತ್ತು ಲಿಖಿತ. ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು ಎಲ್ ಬಿ ಎಯಿಂದ ಹದಿನೈದು ಅಂಕಗಳ ಪ್ರಶ್ನೆಗಳು, ಮರುಸಿಂಚನದಿಂದ ಐದು ಅಂಕಗಳ ಪ್ರಶ್ನೆಗಳು, ಒಟ್ಟು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸ್ಕೋಬೇಕು. ಈ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳು ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಎಲ್ ಬಿ ಎಯಿಂದ ಪರಿಗಣಿಸಬೇಕು ಅಂತ ತಿಳಿಸಿದ್ದಾರೆ. ಅಂದರೆ ಇಲಾಖೆ ಸೂಚಿಸಿರುವಂತಹ ಅಂಕಗಳಿಗೆ ನಾವು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದೇ ಬದಲಾವಣೆಗೆ ಅವಕಾಶ ಇರೋದಿಲ್ಲ. ಹದಿನೆಂಟನೇ ಪ್ರಶ್ನೆ, ಭಾಷೆಯಲ್ಲಿ ಪ್ರತಿ ಎಲ್ ಬಿ ಎಗೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಸೇರಿಸಿ ಪರಿಗಣಿಸಬಹುದೇ? ಇಲ್ಲ. ಭಾಷೆಯಲ್ಲಿ ಎಲ್ ಬಿ ಎ ಪ್ರಶ್ನೆಕೋಟಿಯಲ್ಲಿ ಹೀಗೆ ಸಮ್ಮಿಳಿತಗೊಂಡಿದ್ದು ಇನ್ನಿತರ ವಿಷಯ ಶಿಕ್ಷಕರ ಕಣ್ಣು ಕೆಂಪಗಾಗಿಸಿತ್ತು. ಹತ್ತೊಂಬತ್ತನೇ ಪ್ರಶ್ನೆ, ಎಲ್ಲ ತರಗತಿಗಳ ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಪಾಠಗಳ ಸಂಖ್ಯೆ ಹೆಚ್ಚಾಗಿದ್ದು ಹತ್ತರಲ್ಲಿ ಮೂವತ್ತ್ಮೂರು, ಒಂಬತ್ತರಲ್ಲಿ ಮೂವತ್ತ್ಮೂರು, ಎಂಟನೇ ತರಗತಿಯಲ್ಲಿ ಮೂವತ್ತು, ಏಳನೇ ತರಗತಿಯಲ್ಲಿ ಮೂವತ್ತ್ಮೂರು, ಆರನೇ ತರಗತಿಯಲ್ಲಿ ಮೂವತ್ತು ಪಾಠಗಳು ಇರುವುದರಿಂದ ಎರಡು ಅಥವಾ ಮೂರು ಪಾಠಗಳನ್ನು ಸೇರಿಸಿ ಎಲ್ ಬಿ ಎ ಮಾಡಬಹುದೇ? ಇಲ್ಲ. ಯಾವುದೇ ಕಾರಣಕ್ಕೂ ಎರಡು ಮೂರು ಪಾಠಗಳನ್ನು ಸೇರಿಸಿ ಎಲ್ ಬಿ ಎ ಮೌಲ್ಯಾಂಕನವನ್ನು ಮಾಡೋ ಹಾಗಿಲ್ಲ ಅಂತ ತಿಳಿಸಿದ್ದಾರೆ. ಇನ್ನು ಎಸ್ ಎ ಟಿ ಎಸ್ನಲ್ಲಿ ನಮೂದಿಸುವ ಬಗ್ಗೆ ಇದ್ದಂತಹ ಕೆಲವು ತೊಂದರೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಲಾಗಿನ್ ಆಗಲು ಒ ಟಿ ಪಿ ಎಂಟ್ರಿ ಮಾಡಲು ಆಗುತ್ತಿಲ್ಲ. ಇ ಇ ಡಿ ಎಸ್ ಮತ್ತು ಎಸ್ ಎ ಟಿ ಎಸ್ನಲ್ಲಿ ಮಾಹಿತಿ ಅಪ್ಡೇಟ್ ಮಾಡಿದ್ದಲ್ಲಿ ಎಂಟ್ರಿ ಮಾಡಬಹುದು. ಎಲ್ ಬಿ ಎ ಅಂಕ ದಾಖಲಿಸಲು ಅನುದಾನಿತ ಶಿಕ್ಷಕರಿಗೆ S A T S login I D ಯಾವುದು? ಎಚ್ ಆರ್ ಎಮ್ ಎಸ್ ಸಂಖ್ಯೆಯು ಲಾಗಿನ್ I D ಆಗಿರುತ್ತದೆ. ಲೆಸನ್ ಪ್ಲಾನ್ ಮತ್ತು ಎಲ್ ಬಿ ಎ ದಾಖಲಿಸಲು ಮೊಬೈಲ್ನಲ್ಲಿ ಅವಕಾಶವಿದೆಯೇ? ಮೊಬೈಲ್ನಲ್ಲಿ ಅವಕಾಶವಿದೆ. ವಿದ್ಯಾರ್ಥಿಗಳ ಪೂರ್ಣ ಹೆಸರು ಎಲ್ ಬಿ ಎನಲ್ಲಿ ಬರುತ್ತಿಲ್ಲ. ಈ ಬಗ್ಗೆ ಕ್ರಮವಹಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಇದು ಈ ದಿನ D S C R T ವೆಬ್ಸೈಟ್ನಲ್ಲಿ ಲಭ್ಯವಿರುವ ಎಲ್ ಬಿ ಎಗೆ ಸಂಬಂಧಪಟ್ಟಂತಹ ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳಿಗೆ ಉತ್ತರಗಳು. ಸಂಪೂರ್ಣ ಮಾಹಿತಿಗಾಗಿ D S C R T ವೆಬ್ಸೈಟ್ಗೆ ಭೇಟಿ ನೀಡಿ.
ರೆಕ್ಕೆ ಇದ್ದರೆ ಸಾಕೆ, ಹಕ್ಕಿಗೆ ಬೇಕು ಬಾನು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ.